ಶುಭೋದಯ ಅಭಿಮಾನಿಗಳೇ. ಭಾನುವಾರ ರಜೆ ದಿನ ನನ್ನ ವ್ಲಾಗ್ ನೋಡಿ ನೀವು. ಕ್ಲೀನ್ ಮಾಡೋದು, ಕ್ಲೀನ್ ಮಾಡೋದು, ಕ್ಲೀನ್ ಮಾಡೋದು, ಅದೇ ನನ್ನ ವ್ಲಾಗದ ಭಾನುವಾರ ದಿನದ ವ್ಲಾಗ್ ಅದೇ ನೋಡಿ ನಂದು. ಯಾಕಂದ್ರೆ ಡಿಸ್ಕೋ ಟೇಪ್ ಅಷ್ಟೊಂದು ಯಾಕೆ ತೊಗೊಂಡಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
ಡೈನಿಂಗ್ ಟೇಬಲ್ ತಂದಿಟ್ಟು.
ಇದ್ಯಾಕೆ ಇಲ್ಲಿ ಹಿಂಗೆ ತಂದಿಟ್ಬಿಟ್ಟಾರೆ? ಇನ್ನೂ ಕೆಲಸ ಆಗ್ದಾನ. ಇಲ್ಲಿ ನೋಡಿ, ಫ್ರಿಜ್ಜನ್ನು ತಂದು ನಾನು ಸರ್ಪ್ರೈಸ್ ಮಾಡಿ, ದೊಡ್ಡ ಸರ್ಪ್ರೈಸ್ ಮಾಡಿ ಫ್ರಿಜ್ ಜಾಗ ಹಚ್ಬಿಟ್ಟಿದ್ದಾರೆ. ಹಾಂ, ಆಯ್ತಮ್ಮ.
ಚಲೋ
ಚಲೋ ಆಗದಲ್ರಿ. ಎಷ್ಟು ರಿಪೇರಿ ಕೆಲಸ ನಮ್ಮ ಮನೆಯೊಳಗೆ ನನ್ನ ಚಿನ್ನೊಂದ ಹುಟ್ಟಿದಾಗಿಂದ ಮೋಸ್ಟ್ಲಿ ಕಲಿಯೋದು, ಈ ರಿಪೇರಿ ಕಲಿಯೋದ್ರೊಳಗೆ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾರೆ ಅವ್ರು. ಯಾವ ರೀತಿ ಹಚ್ಚಿದ್ರೆ, ಹೆಂಗೆ ಹಚ್ಚಿದ್ರೆ, ಹೆಂಗೆ ಮಾಡಿದ್ರೆ ಅದಾಗ್ತದೆ, ಎಲ್ಲ ಅವ್ರ ವಿಚಾರಗಳು ಅದಾವ ನೋಡಿ ಇಲ್ಲಿ.
ಇಷ್ಟು ಖಾಲಿ ಹೆಂಗ್ ಜನ ಇರ್ಬೋದು ಅನ್ನತನ ಮನ್ಯಾಗ.
ಅನ್ನೋದು.
ಹಾ, ಅನ್ನತ.
ನೋಡಿ, ಯಾಕಂದ್ರೆ ಅವ್ರ ಮಗಳು ಅದ ಅಂತ ಇದ್ದಾಳೆ. ಅವ್ರ ಮಗಳು ಅವ್ರಿಗೆ ಸಪೋರ್ಟ್ ಅವ್ರ ಮಗಳು ಅವ್ರಿಗೆ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾಳೆ ನೋಡಿ.
ನಿಂದು ಹೇಳತ್ತೇನ.
ಅವರ ಚಿಂದಿ ಹರಿದಿದ್ದ ಇದನ್ನ ಮನ್ಯಾಗ ಈಗ ಇದು ಮಾಡ್ಕೊಂಡು ಇವರೆಲ್ಲ ಅದಕ್ಕೆ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದಾರೆ. ಮಗಳು ಅದಕ್ಕೆ ಸಪೋರ್ಟ್ ಮಾಡಿ ಕತ್ರಿ ತೊಗೊಂಡು ಕಟ್ ಮಾಡಿ ಕಟ್ ಮಾಡಿ ಅವ್ರಿಗೆ ಹೆಲ್ಪ್ ಮಾಡತ್ತಾಳ. ಮನ್ನಾ ಎಷ್ಟು ಇದು ಇರಬೇಕು, ಅದು ಚಿಂದಿ ಒಳಗೆ ಕಟ್ ಮಾಡಿ ಎಲ್ಲ ಇದು ಮಾಡಿ ನಿಮಗೆ ತೋರ್ಸ್ಕೋಕೂತೇನು ನಾ. ಏನು ಮಾಡೋಕ್ಕೂ ಆಗಲ್ಲ, ಎಲ್ಲನೂ ಮುಚ್ಚಿಡೋಕ್ಕಾಗಲ್ಲ.
ಖಾಲಿನ ಬಿದ್ದೇವ.
ಅಭಿಮಾನಿಗಳೇ, ಯಾಕಂದ್ರೆ ನಿಮ್ಮವ್ರು ಆಗ್ಬಿಟ್ಟಿದ್ದೀವಿ ಈಗೆಲ್ಲ. ಎಲ್ಲ ಮನೆಯೊಳಗಿಂದ ಎಲ್ಲ ವಿಷಯಗಳು ಗೊತ್ತಾಗ್ತಾವೆ. ಇಲ್ಲಿ ನೋಡಿ ಏನಿದೀವಿ ಅಂತ ಹೇಳಿ ರೀ. ಇದು ಹರ್ದಿ ಚಿಂದಿ ಹಿಂಗೆ ಯಾಕೆ ಮಾಡ್ತಾ ಇದ್ದೀರಾ? ಹಾಂ.
ಹೊಸ ಏನಾಯ್ತು?
ಆಯ್ತು ತಗೊಳ್ಳಿಪ್ಪ, ಏನು ಮಾಡ್ತೀರಾ ಮಾಡಿ, ಯಾಕಂದ್ರೆ ನಿಮ್ಮ ಕೈಯಾಗ ಕೊಟ್ಟಿದ್ದೀನಿ ನನ್ನ ಮನೇನ. ಆಯ್ತು ನೋಡಿ, ಆಯ್ತು ನೋಡಿ. ಅಪ್ಪ ಮಗಳದ ಕೆಲಸ ಇಂಥವು ಇರ್ತಾವ. ಇವತ್ತು ಭಾನುವಾರ ದಿನ ಇದೇ ಕೆಲಸ ನಮ್ಮ ಮನ್ಯಾಗ. ಸ್ವಲ್ಪ ಆದರೂ ಸುಮ್ಮನೆ ಇರ್ತಿ. ಒಂದೇ ದಿನ ಒಳಗೆ ನಿಮ್ಮ ಅಮ್ಮಾಗ ಎಷ್ಟು ಕೈಗಳದಾವ ಅದಾದ್ರೂ ವಿಚಾರ ಮಾಡ್ಲ. ಇದು ಯಾವ ಕುದುರೆ ಬಂತ ನಗೋದ ರೀ? ಕುದುರೆ ಯಾವುದೋ ಒಂದನ್ನು ನೋಡಿ ನಗಾತದ ಮನ್ಯಾಗ ಬಂದ.
ಅಮ್ಮ, ಅದ್ ಹಿಂದ್ ಹಾಡ ಕಾಪಿ ರೈಟ್ ಬರ್ತದ. ನನ್ ಸೆಮಿನಾರ್ ಐತ್, ಸ್ವಲ್ಪ ಅದು ತಲ್ಯಾಗ ಹೊಂಟೈತ್ ನಿಮ್ಮದ.
ನೋಡಿ, ಮತ್ತೆ ವಿಡಿಯೋ ಬಂದಾತು. ಎಲ್ಲ ಯಾಕೆ ಇಷ್ಟು ಮಾಡ್ತಾ ಇದ್ದಾರೆ ಅಂತಂದ್ರೆ, ಮನೆ ಒಳಗೆ ಇವತ್ತು ನಮ್ಮ ಮನೆ ಒಳಗೆ ಗೆಸ್ಟ್ ಬರ್ತಾ ಇದ್ದಾರೆ. ಯಾರಂತ ಇನ್ನೂ ಚಿನ್ನು ಹೇಳೇನೇ ಇಲ್ಲ. ನಿನ್ನಿಂದ ಹೇಳ್ತಾ ಇದೀವಿ, ಗೆಸ್ಟ್ ಬರ್ತಾ ಇದ್ದಾರೆ, ಗೆಸ್ಟ್ ಬರ್ತಾ ಇದ್ದಾರೆ. ರೀ ರೀ, ಇಡಾಕ್ ಹೋಗ್ಬೇಡಿ. ಬಿರಿಯಾನಿ ಮಾಡೋ ಅಕ್ಕಿ ಎಲ್ಲ ಅಲ್ಲೇ ಅದಾವ. ಬಿರಿಯಾನಿ ಮಾಡೋ ಅಕ್ಕಿ ಅದು ಅದ್ರೊಳಗೆ ಅದಾವ, ಏನೂ ಇಡಾಕ್ ಹೋಗ್ಬೇಡ್ರಿ ಈಗ. ಇದು ಕಬೂತರ್ದ ಊಟದ ಎಲ್ಲ ತಯಾರಿ ಮಾಡ್ತಾ ಇದೀವಿ. ಇದು ಡಬಾ ರೇಷನ್ ಅಕ್ಕಿ ಇದೆ. ಊರಿಂದ ನಮ್ಮ ಮೌಸಿ ಕಳ್ಸಿಕೊಟ್ಟಾರ. ಆಗೈತಲ್ಲ ಈಗ? ಆಯ್ತು. ಹಿಂಗೆ ಎಲ್ಲ ರೊಟ್ಟಿ ರೆಡಿ ಮಾಡಿ ಎಲ್ಲ ಮಾಡಿ ಅವಳು ಹಿಂಗೆ ಇಡ್ತಾಳ ನೋಡಿ. ಬಿಸಿ ಬಿಸಿ ಇದ್ದಾಗ ಹಿಂಗೆ ಇಡೋದು ಬೇಡ ಮೇಡಮ್, ಎಲ್ಲ ಒಂದಕ್ಕೊಂದು ಇದಾಗಿ ವಾಸನೆ ಬರ್ತಾವ. ಎಷ್ಟೊಂದು ಬೆಳಿಗ್ಗೆ ಬಂದ ತಕ್ಷಣ ಊರ ಕಡೆ ಹೆಂಗೆ ರೊಟ್ಟಿ ಮಾಡ್ತಾರೆ ಹಂಗೆ ನಮ್ಮ ರೊಟ್ಟಿ ಮಾಡ್ಕೊ ಇಟ್ಟಾಳ ನೋಡಿ ಊಟ. ಈಗೆಲ್ಲ ಇವ್ರಿಗೆ ಏನು ನಾಷ್ಟ ಮಾಡಿಸ್ಬೇಕು. ಇವ್ರು ಅದ ಅಂತ ಇದಾರ. ನಾ ಸ್ನಾನವನ್ನು ಮೊದಲು ಮುಗಿಸ್ಕೊಂಬರ್ತೀನಿ. ಮತ್ತು ಬೆಳಿಗ್ಗೆ ಯಾರೋ ಭೇಟಿ ಆಗಾಕ ಇವ್ರಿಗೆ ಬರ್ತಾ ಇದಾರೆ. ಅವ್ರು ಯಾರಂತ ನಿಮ್ಗೆ ತೋರಿಸ್ತೀವಿ, ಎಲ್ಲಿಂದ ಬರ್ತಾ ಇದ್ದಾರೆ, ಏನು ಏನು ಕೆಲಸ ಇದೆ ಇವತ್ತು ನಮ್ದು, ಏನು ನಾವು ಕೆಲಸ ಸ್ಪೆಷಲ್ ಕೆಲಸ ಮಾಡಿಸ್ಕೋತಾ ಇದ್ದೀವಿ ಅದು ಹೇಳೋಣ. ಬಂದ್ರೆ ನೋಡಿ ಲೆಸನ್ ತಗೊಳಕ್. ಇಲ್ಲಿ ನೋಡಿ, ಲೆಸನ್ ತಗೊಳಕ್ ಮತ್ತೆ ಕರ್ಯಾಕ, ಮತ್ತೆ ಕಲ್ಸಾಕ, ಏನೋ ಕಲ್ಸಾಕ ಕರ್ಯಾತಾರ ನೋಡಿ.
ಅನ್ನ ಅಲ್ಲೇ ಒಂದೊಂದು ರೂಪಾಯಿ ಸಲುವಾಗಿ ಅಷ್ಟು ದುಡ್ಯಾತಾನ, ಮತ್ತು ನೀವು ಏನು ಮಾಡ್ಕೊಂಡು ಕೂತಾರಿಲ್ಲ?
ನೋಡಿ ಏನಾಯ್ತು, ಅನ್ನಯ್ಯ ಒಂದೊಂದು ರೂಪಾಯಿ ಸಲುವಾಗಿ ಅಲ್ಲಿ ದುಡಿಯಾತಾನು. ಮತ್ತು ನಾವೇನು ಆರಾಮ್ ಕೂತಿದೀವ?
ನಕ್ಕೋತ್ ಖುಲ್ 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 ಖುಲ್. ಸ್ವಲ್ಪ ಆದ್ರೂ ಒಂದು ಏನ್ರ ಟೆನ್ಷನ್ ಐತ್ ನಿಮ್ಗೆ?
ಟೆನ್ಷನ್?
ಮಂಡೇ ಸಂಡೇ ಮನ್ಯಾಗ ಇರೋದಿಲ್ಲ, ಏನಾದ್ರೂ ನೆನಪು ಬರತೈತ ಅವಂದ.
ನೀ ಯಾಕಷ್ಟ ಅವಂಗ ಹಂಚ್ಕೊಂಡಿ ಅನ್ನ ಅಂತ ಹೇಳಿ? ಅನ್ನ ಅಂತ ಅಟ್ಯಾಚ್ಮೆಂಟ್ ಇರ್ತೈತೆ ಕರಿ, ಇಷ್ಟ ಅಟ್ಯಾಚ್ಮೆಂಟ? ಹಾ.
ನಿಂಗೆ ನಾ ಹೇಳಾತಿದ್ದೆ, ಅನ್ನ ನಾಷ್ಟಕ್ಕೆ ಬಂದ್ಮೇಲೆ ನಾನು ಬರ್ತೇನೆ.
ಇದೆಂತ? ಹೌದಾ? ಅಂದ್ರೆ ಅಣ್ಣ ತಂಗಿದ್ ನಿಮ್ದು ಇಷ್ಟೊಂದು ಅಟ್ಯಾಚ್ಮೆಂಟ್ ಐತೆ, ಒಬ್ರಿಗೊಬ್ರು ಬಿಟ್ಟು.
ಮತ್ತು ನಿಮ್ಮ ತಲ್ಯಾಗಂತೂ ಏನೂ ಹೋಗಲ್ಲ, ಬರೀ ಫಾಲ್ತು ಬೆಳಗ್ಗೆನ ಆಡ್ಕೋತ ಕೂತದ.
ಆತ್ ನೋಡಿ, ಬೆಳಿಗ್ಗೆ ಒಂದು ಪಾಠ ನೋಡಿದ್ರಿ ನೋಡಿದ್ರಿ ಮಿರ್ಚಿ.
ದಬಾ ಕಟ್ ಕಳ್ಸ್ಯಾರ ಅವಂಗ.
ನೋಡಿ ಮಿರ್ಚಿ ಎಷ್ಟು ನಮ್ಮ ನಿಜವಾಗ್ಲೂ ನಿಮಗೆ ಹೇಳ್ತೇನೆ ನಾ, ಮನಿ ಒಳಗೆ ಅತ್ತಿದ ಮ್ಯಾಲಿನ ಹಾಕ್ಯದಾಳ ನೋಡ್ರಿಪ್ಪ ಅತ್ತಿ. ಎಲ್ಲಾರು ಅಂತಾರಲ್ಲ ಮನಿ ಒಳಗೆ ಅತ್ತಿ ಅತ್ತಿ ಅಂತ ಹೇಳಿ, ನಂದು ಹೇಳ್ಬೇಕಂದ್ರ ನನ್ನ ಗಂಡನ್ಕಿಂತಲೂ ನನ್ನ ಪತಿ ದೇವ್ರಕ್ಕಿಂತಲೂ ಮ್ಯಾಲಿನ ಅತ್ತಿ ಇಲ್ಲಿ ಹೋಗ್ಯಾದಾಳ ನೋಡಿ ನಮ್ಮ ಮನ್ಯಾಗ. ಮಗಾಗ ಡಬಾ ಕಟ್ಟೇರೇನಂತ ಹೇಳಿ ನನಗೆ ಎಷ್ಟು ಜೋರು ಮಾಡಿ ಕೇಳ್ತಾ ನೋಡಿ. ನೋಡಿ ನೋಡಿದ್ರ ಎಲ್ಲಾರು ಜೋರು ಮಾಡವ್ರ, ಎಲ್ಲಾರು ಅತ್ತಿಗಳ ಮನ್ಯಾಗ ಆಗ್ಯಾರು.
ಝೂಮ್ ಒಳಗೆ ತಗೋತಾರೆ ನೋಡಿ.
ನೋಡಿ, ಈ ಕಡೆ ರೂಮದ ಕಸ ಗುಡ್ಸ್ಕೊತ ಬರತ್ತಾಳ. ಇಲ್ಲಿ ಮೊದಲು ಈ ರೂಮದ ಒಂದು ಕಸ ಗುಡ್ಸ್ಕೊಡ್ಬೇಕು ಆಕಿಗೆ ನಮ್ಮ ಬೆಡ್ರೂಮ್ ಒಳಗಿಂದ. ಚಿನ್ನೊಂದು ಗಡ್ಬಡಿ ನಡ್ದದ, ಸ್ನಾನಕ್ಕೆ ಹೋಗೋದ. ಸ್ನಾನಕ್ಕೆ ಹೋಗ್ಲಿನಾ, ಸ್ನಾನಕ್ಕೆ ಹೋಗ್ಲಿನಾ? ನಾನು ಸ್ನಾನ ಮಾಡಿ ರೆಡಿ ಆದೆ ಈಗ. ಮನೆಗೆ ಗೆಸ್ಟ್ಗಳು ಬರೋರಿದ್ರಂದ್ರೆ ಬೇಗ ಸ್ನಾನ ಮುಗೀತದನ, ಇಲ್ಲಾಂದ್ರೆ ಭಾನುವಾರ ದಿನ ಸಾಯಂಕಾಲ ಸ್ನಾನ ಆಗ್ತದೆ ಒಂದೊಂದು ಸರಿ, ಹಂಗಾಗ್ತದೆ. ಎಷ್ಟ ಮಾಡಿದ್ರು ಆ ದಿನ ದಿನ ಹೋಗಿದ್ದನ ಗೊತ್ತಾಗಲ್ಲ. ಆದರೂ ಇವತ್ತು ಭಾಳಷ್ಟು ನಮ್ಮ ಕೆಲಸಗಳು ಅದಾವು. ಆಮೇಲೆ ಭಾಳ ನಮಗೆಲ್ಲರಿಗೂ ಭೇಟಿಯಾಗಕ್ಕೂ ಬರೋರು ಅದಾರ. ಇಡೀ ದಿನ ಕೆಲಸ ಮಾಡಿದ್ರು ಕೆಲಸಗಳು ಮುಗಿಯಲ್ಲ. ಮತ್ತು ನೋಡಿದ್ರೇನಿಲ್ಲ ನೀವು, ಶಾಂಭವಿ ಏನು ಹೇಳಿದ್ಲ, ಅಣ್ಣಯ್ಯ ಎಷ್ಟೊಂದು ಕಷ್ಟಪಡ್ತಾ ಇದ್ದಾನ, ಭಾನುವಾರ ಇದ್ರೂ ಸಹಿತ ಅವನು ಡ್ಯೂಟಿ ಮಾಡ್ತಾ ಇದ್ದಾನ ಅಂತ ಹಿಂಗೆಲ್ಲ ಅಂತ ಇದ್ದಾಳೆ. ಅಣ್ಣ ತಂಗಿ ಅಟ್ಯಾಚ್ಮೆಂಟ್ ಎಷ್ಟೊಂದು ಇರ್ತದಂತ ಅದು ಸ್ಪೆಷಲ್ ಐತೆ. ಏನಮ್ಮ, ತೊಳೆದಿಟ್ಟಿ ಎಲ್ಲ ಪಾತ್ರೆ?
ಬಟ್ಟೆ ಬಾಂಡೆ ತೊಳ್ದೇನ್ರಿ.
ಹಾಂ.
ಮೇಡಮ್ ಒಂದು ಶರ್ಟ್ ತೊಳೆತ.
ಓಕೆ ಮಾ.
ಇವತ್ ನೋಡ್ರಿ ಎಷ್ಟು ಸ್ವಚ್ಛ, ಅದಾದ್ರೇನು ಸ್ವಚ್ಛ ಆಕತ್ರಿ.
ಹೌದ್ಲಾ?
ಅದು ಇವತ್ ಕೊಟ್ಟಾರ್ರಿ.
ಅದೇ ಅದೇ, ಅದು ಒಂದು ತವೆ ಐತಿ, ಚಪಾತಿ ತವೆ, ಅದು ಒಂದು ತಿಕ್ಕು. ಹಾಂ, ಅದು ಒಂದೇ ಹ್ಯಾಂಗರ್ ಅದಕ್ಕೆ ಕೊಡ್ತೀನಿ. ಗಪ್ ಗಪ್ ಹಂಗೆ ಹಾಕೋದಿಲ್ಲ, ಹ್ಯಾಂಗರ್ ಒಂದು ಕೊಡ್ತೀನಿ ನಿಂಗೆ. 11 ಗಂಟೆ ತಿಂಡಿ ಆಗ್ತಾ ಇದೆ ನಮ್ದು. ಎಲ್ಲರೂ ತಿಂಡಿ ಕೂತಾರ ಇಲ್ಲಿ. ನನಗೂ ತಿಂಡಿ
ವಿಡಿಯೋ ನಿಮ್ದು ಈಗಿದ ಯಶೋಧ ತಗೊಂಡಿಲ್ಲ ತಗೊಂಡಿ.
ತಗೊಂಡಿ. ನಮ್ದೆಲ್ಲ ವಿಡಿಯೋ ನೋಡತ್ತ ಅಂತ ಯಶೋದ. ಜೋಡಿ ಹಕ್ಕಿಗಳು ಹೆಂಗ್ ಕೂತಾರ ನೋಡಿ ಇಲ್ಲಿ ಇಬ್ರು, ಒಬ್ರಿಗೊಬ್ರೆ ತಿಂಡಿ ಮಾಡ್ತಾ ಇದ್ದಾರೆ ನೋಡಿ. ನಂದು ತಿಂಡಿ ಈಗ ಆಗೈತಿ. ಈಗ ಮತ್ತೆ ಬರೋರು ಅದಾರ, ಗೆಸ್ಟ್ ಒಬ್ರೇ ಕರ್ಕೊಂಬರಾಕ್ ಹೊಂಟಾರ ಇವ್ರ. ಪಟ್ ಪಟ್ ನಾವು ಮೊದಲು ತಿಂಡಿ ಮುಗಿಸ್ಕೋತೇವೆ ಅವ್ರು ಬರೋಕ್ಕಿಂತ ಮೊದ್ಲ. 11 ಗಂಟೆ ಆಗದ, ಭಾನುವಾರ ಇವತ್ತ. ನೀವೇನು ತಿಂಡಿ ಅದು ಮಾಡಿದೇರಿ, ಎದ್ದಿದೇರಿ ಇಲ್ಲಿ ಏನು ಗೊತ್ತಾ ಇಲ್ಲಲ್ಲ ಯಾಕೆ?
ನೀನು ಬರೀ ಅಭಿಮಾನಿಗಳು ಎಷ್ಟು ಕೇಳ್ತಾ ಇದ್ರ, ನಿನ್ನ ಗಂಡ ಕೇಳವಲ್ಲಿ ಊಟ ಊಟ ಮಾಡ್ರಿ, ತಿನ್ರಿ.
ನೋಡಿ ಅಭಿಮಾನಿಗಳೇ, ನಾ ಮಾಡೋದು ನೋಡಿ ನೀವು ಕಂಟಾಶ್ ಇರ್ಬೇಕು. ಇಷ್ಟು ಯಾರು ಗಂಡಗ್ ಮಾಡ್ತಾರೋ, ಈಕೇನು ಹುಚ್ಚ ಅದಾಳೋ ಏನು, ಏನು ಹೆಂಡತಿ ಅದಾಳೋ ಏನು, ಏನು ಅದಾಳೋ ಅಂತ ಅನ್ನೋ ಥರ ನನ್ನ ಪರಿಸ್ಥಿತಿ. ಏನು ವಿಡಿಯೋ ಹಾಕಿ ನೋಡೋದು ಬಿಡ, ಎದ್ರ ಬಿದ್ರ ಚಿನ್ನು ಚಿನ್ನು, ತಾಟ್ ತಗೋ ಚಿನ್ನು, ಊಟ ತಗೋ ಚಿನ್ನು, ಹಿಂಗೆ ಮಾಡ್ಕೋತ ಕೂತು ಅಂದ್ರೆ.
ಸೊ ಇವತ್ತು ನಮ್ಮ ಮನೆಗೆ ಕೊಲ್ಲಾಪುರ್, ಸಾಂಗ್ಲಿ, ಇಚಲಕರಂಜಿಯಿಂದ ಕೆ.ಎಂ. ರಾಜ್ ಪ್ರಜಾಪತ್ ಅವ್ರ ಹೆಸರು, ರಾಜಸ್ಥಾನದವರು ಅವರು. ಅವ್ರು ಆ್ಯಕ್ಚುಲಿ ಅವ್ರದ್ದು ಉದ್ಯೋಗ ಮೂಲ ಕಸಬು ಮಾರ್ಬಲ್ದಲ್ಲಿ ಮಂದಿರಗಳನ್ನು ತಯಾರು ಮಾಡೋದು. ದೇವರ ಮೂರ್ತಿಗಳನ್ನು, ದೇವರ ಸ್ಟೇಜ್ಗಳನ್ನು, ದೇವರ ಒಂದು ಮಹಾದ್ವಾರಗಳನ್ನು ಮಾರ್ಬಲ್ದಲ್ಲಿ ತಯಾರು ಮಾಡ್ತಾರೆ ಅವರು. ಬಹಳ ಸೂಕ್ಷ್ಮ ಕೆಲಸ ಮಾಡ್ತಾರೆ. ಸೊ ನಮ್ಮ ಮನೆಯಲ್ಲಿ ಕೂಡ, ನಮ್ಮ ದೇವರ ಮನೆಯಲ್ಲಿ ಮಾಡಿಸ್ಬೇಕು ಅಂತೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಬೆಳಗಾವಿಯಲ್ಲಿ ಮತ್ತು ಬೆಳಗಾವಿ ಅಕ್ಕಪಕ್ಕದಲ್ಲಿ ಸುಮಾರು ಜನರಲ್ಲಿ ಅದನ್ನು ವಿಚಾರಿಸಿದಾಗೆ ಅಂಥವ್ರು ಇಲ್ಲಿ ಬೆಳಗಾವಿಯಲ್ಲಿ ಯಾರಿಲ್ಲ. ಸೊ ಹತ್ರ ಅಂತಂದ್ರೆ ಬರೀ ಇಲ್ಲಿ ಕೊಲ್ಲಾಪುರದಲ್ಲಿ. ಅವರು ಅಂದ್ರೆ ಕೊಲ್ಲಾಪುರದವರಲ್ಲ, ಅವರು ರಾಜಸ್ಥಾನದಿಂದ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಇವತ್ತು ಬರ್ಲಿಕ್ಕೆ ಹೇಳಿದ್ದೀನಿ. ಅವರು ಇಚಲಕರಂಜಿ ಕೊಲ್ಲಾಪುರದಿಂದ ಬರ್ತಾ ಇದ್ದಾರೆ. ಈಗ ಅವ್ರಿಗೆ ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೀನಿ. ಅವ್ರನ್ನ ಮತ್ತೆ ನಿಮಗೆ ಭೇಟಿ ಮಾಡಿಸ್ತೀನಿ.
ಭಾಳ ಸಲಿಗೆ ಕೊಟ್ಟಾರ್ರಿ.
ನೋಡಿ ಬೈಸ್ಕೊಳ್ಳೋ ಮತ್ತೆ ಇನ್ನೂ ಬೈಯೋದು ಇನ್ನೂ ಮುಗ್ದಿಲ್ಲ ನೋಡಿ. ಅವಾಗ ವಿಡಿಯೋ ಸ್ಟಾರ್ಟ್ ಮಾಡಿದಾಗಿಂದ ಇನ್ನೂ ಬೈಯೋದ. ಮನೆ ಒಳಗೆ ಸಂಡೇ
ಬೈಸ್ಕೊಳ್ಳೋದ್ರ ಕೆಲ್ಸ ಎದಕ್ ಮಾಡ್ತಾರ?
ಸಂಡೇ ಸ್ಯಾಟರ್ಡೇ ಬಂತಂದ್ರೆ ಬರೀ ಬೈಸ್ಕೊಳ್ಳೋ ಕೆಲಸನ ಐತ್ ನೋಡಿ ನನ್ನ ಮನ್ಯಾಗ. ಬಂದ್ರು ನೋಡಿ ಚಿನ್ನು ಕರ್ಕೊಂಡವ್ರಿಗೆ. हाँ हाँ, ओके, नमस्ते। कल से फोन से बातें कर रही ना, सुन के फोटो भी दिखाए आपका। मैं ये सब पगड़ी वो सभी डाल के आते हैं कि
वो मेरा वो प्रोग्राम था ना शादी का।
हाँ हाँ।
फोटो लगाया हुआ।
ओके ओके, आइए। ಬಂದ್ರು ನೋಡಿ ಅವರು, ಕೊಲ್ಲಾಪುರದಿಂದ ಬಂದಿದ್ದಾರೆ.
ನಮಸ್ತೆ.
चाय पानी सभी हुआ है।
ಹಾಂ.
अभी बुलाने बच्चा है तो खाना पीना
नाही, चाय नाश्ता फुल, एकदम फुल झाले. डबल डबल नाश्ता दिला तुम्ही.
नाही नाही, झालं, बरं झालं.
हे आपलं फुलं आहे. डिझाईन आपण आता एक बघूया, आपण सेट करूया कुठली पाहिजे, माप घेऊया याचं. काय काय डिझाईन दाखवतो, तुमच्याकडे असलं तर ते दाखवा, आपण त्याच्यातलं बघूया.
तुमच्याकडे भरपूर आहे. तुम्ही मला वाटतं की किती लवकर करून जाईल तेवढं बरोबर.
ನೀರ್ದವ್ರು ಬಂದ್ರಿ ಈಗ, ನೀರಿನ ಕ್ಯಾನ್ದವರು. ಒಳಗೆ ಹೋದ್ರೆ ನೋಡಿ, ನೀರಿನ ಕ್ಯಾನ್ ಬಂತು. ಅವರಲ್ಲಿ ಒಳಗಡೆ ಬರ್ಕೋತಾ ಇದ್ದಾರೆ ಎಲ್ಲ.
आपलं एक, दोन, तीन, ही चार पिलर झाले.
ಈ ಥರ ದೇವ್ರ ಮನೆದೆಲ್ಲ ಮಾಡುವ ಸಲುವಾಗಿ ನಾವೆಲ್ಲ ಮಾಡ್ತಾ ಇದ್ದೀವಿ. ಮಾರ್ಬಲ್ ಒಳಗೆ, ಮಾರ್ಬಲ್ ಒಳಗಲ್ಲ ರೀ?
नीचे जो खाम दिख रहे हैं ना, वो नहीं आएगा.
हाँ, हाँ. ನೋ, ನಕೋ ನಕೋ.
येणार आणि हे समोरचं आहे की नाही हे?
डिझाईन ते वरचं पट्टी.
हे डिझाईन पट्टी ही.
करेक्ट करेक्ट कसं आहे तसं ठेवलं.
हे ठेवूया.
ಕಳ್ಸಿದೀವಿ ಡಿಸೈನ್ಸ್. ನಿಂಗೆ ಡಿಸೈನ್ ಸ್ವಲ್ಪ ಕಳ್ಸಿದೀವಿ ನೋಡು.
टेंटेटिव्हली सिलेक्टेड.
ಚಲೋ ಅದಾವ. ಕೆಲಸ ಶುರು ಮಾಡೋರು ಅದಾರ ಈಗ. ಅದಕ್ಕೆ ಅವ್ರದ್ದು ದಕ್ಷಿಣೆ ಅಂತ ಕೊಟ್ಟ ದೇವ್ರ ಕೆಲಸ ಇದೆ, ದೇವ್ರ ಕಾರ್ಯ ಮಾಡ್ತಾ ಇದ್ದಾರೆ. ಪ್ಲೇಟ್ ಒಂದು ತೊಗೊಂಬಲ್ಲ.
ಇದಕ್ಕೆ ಇದು ಬ್ಯಾಗ್ ಒಂದು ಸಣ್ಣದು.
ಹಾಂ, ಕೊಡು.
आज हमारे घर को उनको बुला के लाने का हमको एक मौका मिला है। हमारा मंदिर में उन्होंने कुछ मार्बल से मंदिर बनाने का वादा किया है। सो ये जस्ट प्यार मोहब्बत के उनका सत्कार किया जा रहा है। Thank you, धन्यवाद खेमराज जी।
वैसे तो मेरे को मंदिर के इसमें व्यवसाय में आकर के 15 साल हुए लगभग, और मैं यहाँ कर्नाटक में भी हुबली, धारवाड़, दावणगिरी, बेलगांव और इचलकरंजी में, महाराष्ट्र में अपने कोल्हापुर, इचलकरंजी एरिया, सांगली में बहुत से मंदिर बनाए हैं। और सर का 2 दिन से मुलाकात हुई कि हमारे भी मार्बल का मंदिर बनाना है, तीन चार डिजाइन भी उन्होंने भेजी। तो मैं आज रविवार का टाइम निकाल कर, सबको छुट्टी रहता है रविवार को, तो मैं आज मिलने के लिए आया इनके घर पर। उनके भी दर्शन हुए और भगवान के भी दर्शन किए और माप चौक देखा और कुछ डिजाइन हमको पसंद आई है। तो आगे हम अच्छा डिजाइन देख करके आने वाले दिनों में अच्छे से अच्छा सर को मैं एक मंदिर बना के दूंगा और आगे जो भी होएगा वो ठीक है, भगवान की कृपा है बस।
Thank you, thank you, धन्यवाद।
धन्यवाद आपको। सुबह आप जल्दी इतना उठ के कोल्हापुर से हमारे इधर आए। अच्छा हुआ, आराम से आप कर लीजिए। देखेंगे और हमारे सभी सब्सक्राइबर देखेंगे।
नाव खेमाराम प्रजापती, मूळ गाव राजस्थानचं मी आणि इचलकरंजीमध्ये काही वर्षापासून, मी एक 30-35 वर्षापासून इचलकरंजीमध्ये राहतोय आणि इचलकरंजीमध्ये माझे मार्बल मंदिरचे दुकान आहे कबनूरमध्ये. कोणालाही जर मंदिर किंवा भगवानची मूर्ती आणि बाकीचे मार्बलमध्ये भरपूरसे आयटम आहे, जसे हत्ती, घोडे, गमले, काही पण तुम्हाला जर पाहिजे असेल तर इचलकरंजीत भेटा आणि नाहीतर माझे नंबर आहे 9518348850.
और एक बार.
एक बार नंबर और ले लीजिए आप, 9518348850.
Okay,
Khemaram Prajapati, Ichalkaranji. नमस्कार.
Thank you, ಧನ್ಯವಾದ.
ಅವ್ರಿಗೆ ಬಿಡ್ಲಿಕ್ಕೆ ಹೋಗ್ತಾ ಇದಾರೆ ಚಿನ್ನು. 2:30 ಆಯ್ತು ನೋಡಿ. ಸ್ಪೆಷಲ್ ಈಗ ಲಾಗ್ ಬರ್ತಾ ಇದಾವ. ಮನೆಯವ್ರ ಫ್ರೆಂಡ್ ಜಡ್ಗಿ ಸರ್ ಅಂತ ಅವ್ರು ಇದೀವಿ. ಅವ್ರ ಮಗಳು ಸುರ್ಭಿ ಜಡ್ಗಿ ಅಂತ ಭಾಳ ಚೆನ್ನಾಗೆಲ್ಲ ಲಾಗ್ ಮಾಡ್ತಾ ಇದ್ದಾಳೆ. ನಾನೆಲ್ಲ ಅವಳ ಲಾಗ್ ನೋಡ್ತಾ ಇದ್ದೆ ಈಗ. ಆಮೇಲೆ ಲಾಗ್ ನೋಡ್ತಾ ಇದ್ರೆ ನಮ್ಮ ವಿಡಿಯೋಗಳು ಅವ್ರು ನೋಡ್ತಾ ಇದಾರೆ ಅದ್ರೊಳಗ. ಅವಾಗ ನಮ್ಮ ಮನೆಯವ್ರು ನನ್ನ ಚಿನ್ನೂನ ಆವಾಜ್ ಬಂತು ಅದ್ರೊಳಗ, ಆ ಲಾಗ್ ಒಳಗೆ. ಆಮೇಲೆ ನಾನೀಗ ಎಂಜಾಯ್ ಮಾಡಿದೆ ಅವ್ರ ವಿಡಿಯೋ ನೋಡಿ, ಭಾಳ ಎಂಜಾಯ್ ಮಾಡಿದೆ. ಹಿಂಗೆ ಕಂಟಿನ್ಯೂ ಮಾಡ್ಮಾ ಸುರ್ಭಿ, ಭಾಳ ಚೆನ್ನಾಗಿ ಮಾಡ್ತಾ ಇದೀಯಾ, ಭಾಳ ಖುಷಿ ಆಗ್ತಾ ಇದೆ ನಿನ್ ನೋಡಿ. ನಾವು ಮನೆ ಎಲ್ಲ ನಿಮ್ದು ಮನೆ ನೋಡಿದ್ವಿ, ಆಮೇಲೆ ಅಪ್ಪಗೆ ಎಷ್ಟು ಪ್ರೀತಿ ಮಾಡ್ತೀರಾ ಅದು ನೋಡಿದ್ವಿ. ಆಮೇಲೆ ಅಪ್ಪ ಮಗಳು ಎಷ್ಟು ಪ್ರೀತಿಯಿಂದ ಮಾತಾಡೋದು, ಅಮ್ಮ ನೀವು ಹೆಂಗೆಲ್ಲ ಅಮ್ಮ ಮಗಳು ಯಾವ ರೀತಿ ಇರ್ತೀರಾ, ಆಮೇಲೆ ಗೇಮ್ ಎಲ್ಲ ಆಡೋದು ಎಲ್ಲ ಚೆನ್ನಾಗಿ ನೋಡಿದೆ, ಭಾಳ ಇಷ್ಟ ಆಯಿತು. ಹಿಂಗೆ ಕಂಟಿನ್ಯೂ ಮಾಡು. ಹಾಂ, ಆಲ್ the best Surabhi. ಮಾವಿನ ಹಣ್ಣು ತಿಂತೀನಿ ನಾನೀಗ, ಯಾಕಂದ್ರೆ ನನಗೆ ಊಟ ಬೇಡ ಈಗ. ಚಿನ್ನು ಈಗ ಬಂದ್ಮೇಲೆ ಅವ್ರು ಚಿನ್ನು ಊಟ ಕೊಡ್ತೀನಿ. ಅವ್ರು ಬರೋಕ್ಕಿಂತ ಮೊದಲು ಮಾವಿನ ಹಣ್ಣು ತಿಂತೀನಿ ನಾ. ಇವಳು ಮಾವಿನ ಹಣ್ಣು ಬೇಡ ಅಂತ ಹೇಳಿ ಯಾವಾಗ ಮಾವಿನ ಹಣ್ಣು ತಂದು ಇಲ್ಲಿ ತಿನ್ಕೋತ ಕೂತಾಳ. ಹುಳಿ ಇರ್ತಾವ ಹುಳಿ ಇರ್ತಾವ ಅನ್ಕೋತ ಇವಳು ಕಟ್ ಮಾಡಿ ಇನ್ನೂ ನಾ ಮಾವಿನ ಹಣ್ಣು ನಿಮ್ಗೆ ತೋರ್ಸೋದ್ರೊಳಗೆ ಇವಳು ಮಾವಿನ ಹಣ್ಣು ತಂದು ತಿನ್ಕೋತ ಕೂತ್ಲು. ಬಾಪ್ರೇ, ಎಷ್ಟು ಜೀವನ ಒಳಗೆ ಗಡಿಬಿಡಿ ಜೀವನ ಆಗೈತೆ ವಾ, ಏನಿದ. ಓಕೆ ಓಕೆ, ಆಯ್ತು ಆಯ್ತು, ತಿನ್ನು. ನಾನು ಪಟ್ನ ಮುಗಿಸ್ತೀನಿ. ಆಮೇಲೆ ಅಪ್ಪ ಬಂದಮೇಲೆ ಅಪ್ಪ ಊಟ ಕೊಡೋಣ. ಗೆಸ್ಟ್ ಬರ್ತಾ ಇದ್ದಾರೆ, ಬಹಳ ಸ್ಪೆಷಲ್ ಅದಾರ ನಮ್ಮ ಸಲುವಾಗಿ. ಈಗ ಚಿನ್ನು ಬಂದ್ಮೇಲೆ ಅವ್ರ ಬಗ್ಗೆನೂ ಮಾತಾಡಿ. ಗುಬ್ಬಿ ಇಲ್ಲೆಲ್ಲ ಮಾವಿನ ಹಣ್ಣು ತಿಂದು ಬಾಚ್ಕೊಂಡು ಕೂತಾಳ. ನಂದು ಮಾವಿನ ಹಣ್ಣು ಅರ್ಧ ತಿಂದು ಇಟ್ಟಿದ್ದೀನಿ. ಅಷ್ಟೋ ತನಕ ಚಿನ್ನು ಬಂದ ಬಿಟ್ರಿ ನೋಡಿ. ಇಬ್ರು ಊಟ ಮಾಡ್ಕೊಬ್ರಿ, ಟೈಮ್ ಆಗೈತಿ, 2:30 ಆಯ್ತು ನೋಡಿ.
ಹ್ಮ್.
ನಾನು ಈಗ ಚಿನ್ನು ಊಟ ಕೊಟ್ಟೆ. ನಂದು ನಾ ಏನು ತಿನ್ನಲಿಲ್ಲ. ಸುರೇಖನು ಬರಕ್ಕೆದಾಳ, ಆಮೇಲೆ ನೋಡೋಣ. ಅವ್ರ ಜೊತೆ ಸ್ವಲ್ಪ ಚಾಯ ಮತ್ತು ಏನೋ ಟೋಸ್ಟ್ ಅದು ಏನೋ ತಿನ್ಕೋಬೋದು. ಮಾಡೋ ಖುಷಿ ಇರ್ತದಲ್ಲ, ಅವಾಗ ಏನೂ ಹೊಟ್ಟೆನ ಹಶುವಾಗಲ್ಲ, ತಿನ್ಬೇಕೂ ಅನ್ಸಲ್ಲ. ಆದರೂ ನಾ ಬೆಳಿಗ್ಗೆ ತಿಂದಿದ್ದೀನಿ, ಭಾಳ ತಿಂದಿದ್ದೀನಿ. ರೊಟ್ಟಿ ಮತ್ತು ಸಾರು ಎಲ್ಲ ತಿನ್ನಕಲ್ತಿದ್ದೀನಿ ನಾ ಈಗ. ಊಟ ಮಾಡಿದ್ದೀನಿ ಹೊಟ್ಟೆ ತುಂಬ. ಬೆಳಿಗ್ಗೆ ನಾಷ್ಟ ಮಾಡೋಕ್ಕಿಂತ ಜಾಸ್ತಿ ಊಟನ ಮಾಡಿದ್ದು ನಾನು. ಬಿಸಿ ಬಿಸಿ ರೊಟ್ಟಿ ಚಲೋ ಮಾಡಿದ್ಲು. ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಇದ್ದೀನಿ. ಚಿನ್ನುಗೂ ರೆಸ್ಟ್ ಮಾಡಿರಿ ಅಂತ ಒಳಗೆ ಕಳಿಸಿದ್ದೀನಿ. ನಾನು ಒಂದು 10 ನಿಮಿಷ ಸುರೇಖ ಬರೋ ತನಕ ರೆಸ್ಟ್ ಮಾಡ್ತೀನಿ. ಮತ್ತು ನನಗೆ ಸ್ಪೆಷಲ್ ಅಡುಗೆಗಳು ಮಾಡೋದವ, ಏನೇನು ವೆರೈಟಿ ಮಾಡೋದದಾವ, ಏನೇನು ಮಾಡೋದದಾವ ನಿಮ್ಗೆ ತೋರಿಸ್ತೀನಿ. ಆ ಲಾಗನ್ನು ನಾ ಬೇರೆ ಮಾಡ್ತೀನಿ.
ಎಲ್ಲ ಅವ್ರು ಬಂದಿದ್ದು, ಅವ್ರು ಯಾವ ರೀತಿ ಮಾಡ್ತಾರೆ, ಏನು ಅದಾರ, ಹೆಂಗೆ ಅದಾರ ಎಲ್ಲ ನೋಡ್ರಿ ಅಂತ ನಿಮಗೆ ಸಸ್ಪೆನ್ಸ್ ಆಗಿ ಇಟ್ಟಿದ್ದೀವಿ. ಏನು ಯಾರಂತ ಹೇಳಕ್ಕಾಗ್ವತ್ತು. ಅದಕ್ಕೆ ಆಮೇಲೆ ಚಿನ್ನು ಹೇಳ್ತಾರಲ್ಲ, ಅವಾಗ ರೆಡಿ ಆದ ಕೂಡಲೇ ನಿಮಗೆಲ್ಲ ಹೇಳ್ತೀವಿ. ಹ್ಞೂ.